ಸ್ನೇಹಿತನಿಗೋಸ್ಕರ ಇಲ್ಲ ನನ್ನ ಸ್ನೇಹಿತ ಒಂದು ಹೆಜ್ಜೆ ರಿಸ್ಕ್ ತೊಗೊಳ್ಳಿ ಅನ್ನೋ ಕಾರಣಕ್ಕೆ ನಲ್ವತ್ತು ನಲ್ವತ್ತೈದು ಕೋಟಿ ರೂಪಾಯಿ ಸಿನಿಮಾ ಪೊಗರುಗೆ ಧ್ರುವ ಅವ್ರು ನಿಂತ್ಕೊಂಡ್ರು. ಇಲ್ಲ ಚ ಚಂದನೆ ಮಾಡಲಿ ಅಂತ. ಆ ಸಮಯದಲ್ಲಿ ಎಲ್ಲರಿಗೂ ಒಂದು ಇದಿತ್ತು, ಏನಾಗುತ್ತಪ್ಪ ಅಂತ. ಇಲ್ಲ ಮಾಡಲಿ ಅಂತ ಹೇಳಿ ಮಾಡಿಸೋರು. ಧ್ರುವ ಅವ್ರ ಮಾತನ್ನ ಚಂದನ್ ತೆಗೆದಾಕಲ್ಲ ಅಂತ ನಾನು ನಂಬ್ತೀನಿ. ಧ್ರುವ ಅವ್ರ ಕೈಲಿ ನಾನು ಮಾತಾಡ್ತೀನಿ. ಇವತ್ತು ಚಿರು ಅವ್ರದ್ದು ಇದು ಪುಣ್ಯಸ್ಮರಣೆ, ಅವ್ರು ನೋವಲ್ಲಿರ್ತಾರೆ. ಈ ದಿನ ಯಾರಿಗೂ ಸಿಗಲ್ಲ, ಯಾರಿಗೂ ಸಿಗಲ್ಲ. ಸೊ ನಾಳೆ ಮಾತಾಡ್ತೀನಿ ನಾನೇ ಚಂದನ್ ಹತ್ರ, ಸಾರಿ ಧ್ರುವ ಅವ್ರ ಹತ್ರ. ಅದಾಗಲ್ಲ ಅಂದ್ರೆ ಇನ್ನೊಂದು ಆಪ್ಷನ್ ಇದೆ, ಪುನೀತ್ ರಾಜ್ಕುಮಾರ್ ಇದ್ದಾರೆ. ಅಪ್ಪು ಸರ್ದು ಮಿಲನ ಫಿಲಮ್ನು ಲಿಂಕ್ ಕಳಿಸ್ತೀನಿ ನನಗೆ ವಾಟ್ಸಪ್ಪಲ್ಲಿ. ಮಿಲನ ಕ್ಲೈಮ್ಯಾಕ್ಸಲ್ಲಿ ಅವರಿಬ್ಬರು ಹೆಂಗೊಂದ ಎಲ್ಲ ಕೋರ್ಟಲ್ಲೂ ಕೂಡ ಸ್ಟೇಟ್ಮೆಂಟ್ ಕೊಟ್ಟರು. ಏನಂತ ಕೊಟ್ಟರು? ನೀವಿಬ್ರು ಬೇರೆ ಬೇರೆ ಆಗಿ ಅಂತ ಕೊಟ್ಟರು. ಲಾಸ್ಟಲ್ಲಿ ಅಪ್ಪು ಓಡ್ ಬಂದು ತಪ್ಕೊಳ್ವಾ? ಅಪ್ಪು ಪಾರ್ವತಿ ಮಾಡ್ದಂಗೆ ಮಾಡೇ ಮಾಡ್ತೀವಿ. ಅವ್ನು ಮಿಲನ ಫಿಲಮ್ ಲಾಸ್ಟ್ ಕ್ಲೈಮ್ಯಾಕ್ಸ್ ಕಟ್ ಮಾಡಿ, ಮಳೆ ಬತ್ತಾಯ್ತಲ್ವಾ, ಮಳೆ ನಿಂತು ಹೋದ ಮೇಲೆ ಸಾಂಗ್ ಅವನಿಗೆ ವಾಟ್ಸಪ್ಪಲ್ಲಿ ಕಳಿಸಿ ಚಂದನ್ನ ಸರಿ ಮಾಡ್ತೀವಿ. ಆಮೇಲೆ ಒಂದು ಮಾತು ಹೇಳ್ತೀನಿ, ಇದ್ರ ಮಧ್ಯೆ ತುಂಬ ಸೀರಿಯಸ್ ಆಗಿ ಹೇಳ್ತಾ ಇರೋದು. ತುಂಬ ಈಗಿನ ಕಾಲದಲ್ಲಿ ಬದುಕು ತುಂಬ ಕಷ್ಟ, ಜ ಲೈಫ್ ಸರಿ ಇಲ್ಲ ಅಂತ. ಅದ್ರ ಮಧ್ಯದಲ್ಲಿ ಯಾರೋ ಮಧ್ಯೆ ಹೋದ ವಾರದಿಂದ ಚೆನ್ನಾಗಿದ್ದು ಹಿಂಗಾಗೈತೆ ಅನ್ನೋ ಮಧ್ಯದಲ್ಲಿ ಯಾರೋ ಕೈ ಆಡ್ಸಿರ್ತಾರೆ.
ಹೌದು ಸರ್, ಹೌದು, ಅದು
ಯಾರೋ ಕೈ ಆಡಿಸ್ತಾರೆ, ಹಂಗಾಗಿಲ್ಲ. ಯಾರೋ ಕಿವಿ ಕಚ್ಚೋರು ಇರ್ತಾರೆ, ಹೀ ಅವನ ಜೊತೆ ನಾವು ಚೆನ್ನಾಗಿಲ್ಲ ಕಣಿಮ್ಮ, ಅವ್ನು ಹಂಗೆ ಕಣಿಮ್ಮ ಅಂತ ಹೇಳ್ಬಿಡ್ತಾರೆ. ಅಯ್ಯೋ ಅವಳು ಹಂಗೆ ಕಣೆ ಅಂತ. ಇಂಥದ್ದಾಗಿ ಡಿಸ್ಟರ್ಬ್ ಆಗಬೇಡಿ. ನೀವಿಬ್ರು ನಮ್ಮವರು. ನನಗೆ ಪ್ರೀತಿ ಇದೆ, ಹಕ್ಕಿದೆ ಚಂದನ್ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ನಾನು ಚಂದನ್ಗೆ ಕೇಳ್ಕೊಳ್ತೀನಿ, ನಿವೇದಿತಾ ನಮ್ಮೂರು ಹುಡುಗಿ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಯಾಕೆಂದರೆ ನೀವು ಕೆಟ್ಟರೆ ಅಥವಾ ನಿಮ್ಮ ಲೈಫ್ ಡಿಸ್ ನೀವು ಡಿಸ್ಟರ್ಬ್ ಮಾಡ್ಕೊಂಡ್ರೆ ಸಂತೋಷ ಪಡೋಕ್ಕೆ ಐವತ್ತು ಸಾವಿರ ಜನ ಮುಂಡೆ ಮಕ್ಕಳಿದ್ದಾರೆ ಸೋಷಿಯಲ್ ಮೀಡಿಯಲ್ಲಿ. ಹಾಂ ಸೂಪರ್, ನಿಂಗೆ ಹಿಂಗೆ ಆಗ್ಬೇಕಾಯ್ತು ಕಣೋ, ನಿಂಗೆ ಅಂಥವ್ರು ಇಂಥವ್ರು ಇದ್ದಾರೆ. ಜನ ಒಳ್ಳೆಯವ್ರಿಲ್ಲಮ್ಮ, ಅರ್ಥ ಮಾಡ್ಕೊಳ್ಳಿ. ಯಾಕೆಂದರೆ ನಾನು ನಿಮ್ಗೆ ಪ್ರಾಮಾಣಿಕವಾಗಿ ಹೇಳ್ತೀನಿ, ಕೇಳಿಸ್ಕೊಂಡು. ನಾವು ನಾನು ಸ್ವಲ್ಪ ಕೋಪದಲ್ಲಿ ಮಾತಾಡ್ಬೋದು, ಬಟ್ ನಾನು ಸತ್ಯನೇ ಹೇಳ್ತೀನಿ. ನಾನು ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಧ್ರುವ ನಮ್ಮ ಮಾತನ್ನ ಒಪ್ಕೋತಾರೆ. ಆ್ಯಂಡ್ ಚಂದನ್ ಮೇಲೂ ಪ್ರೀತಿ ಐತೆ. ಅಣ್ಣ ಹಾಳಾಗ್ಲಿ ಅಂತ ಯಾರಣ್ಣ ಹೇಳ್ತಾರೆ ಈಗಿನ ಕಾಲದಲ್ಲಿ? ಅದು ಸೊ ಸೊ ಇದು ಒಂದಷ್ಟು ಜನ ಹಾಳಾಗ್ಲಿ ಅಂತ ಒಂದಷ್ಟು ವೇಸ್ಟ್ ಇರ್ತಾರೆ. ನಿಮ್ಗೆ ಸರಿಯಾದವಳೆ ಸಿಕ್ಕಿದ್ಲು, ಅವ್ನು ಅಂಥವನೇ, ನೀ ಇಂಥವ್ರೆ, ಇದೇ ಮಾಡ್ತಾರೆ. ಅದು ಯಾವುದೂ ಅಲ್ಲ ಕಾರಣ, ಅವ್ರಿಗೆ ಗೊತ್ತಿರ್ತ ಕಾರಣ. ನೀವು ಕೂತ್ಕೊಂಡು ಜಡ್ಜ್ಮೆಂಟ್ ಕೊಡ್ಬಿಡಿ ಮಕ್ಕಳ. ನೀವು ನಿಮ್ಗೆ ಹೆಂಗೆ ಬೇಕು ನೀವು ಹಾಕೊಂಬಿಡೋದೆಲ್ಲ ಬಿಟ್ಬಿಡಿ. ಇಬ್ಬರು ನಮ್ಮವರೇ, ನಮ್ಮಿಬ್ಬರು ಅವರಿಬ್ಬರು ನಾವು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡೇ ಮಾಡ್ತೀವಿ.